ಶ್ರೀ ಮರುಳಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಇಂದು ಧರ್ಮಸಭೆ ಉಡಿತುಂಬುವ ಮತ್ತು ರುದ್ರಾಕ್ಷಿ ಧಾರಣ ಕಾರ್ಯಕ್ರಮ ಹಾಗೂ ಶ್ರೀ ಮರುಳಸಿದ್ದೇಶ್ವರ ಮಹಾದ್ವಾರದ ಅಡಿಗಲ್ಲು ಸಮಾರಂಭ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಹಿರೇಬೇವನೂರು ಗ್ರಾಮದಲ್ಲಿ ಹಳ್ಳದ ದಂಡೆಯಲ್ಲಿ ನೆಲೆಸಿರುವ ಶರಣರು ಸುಮಾರು ವರ್ಷಗಳ ತಲೆ ತಲಾಂತರಗಳಿಂದ ಶ್ರಾವಣ ಮಾಸದಲ್ಲಿ ಶ್ರೀ ಗುರು ರೇವಣಸಿದ್ದೇಶ್ವರ ಶಿಷ್ಯರಾದ ಶ್ರೀ ಮರುಳಸಿದ್ದೇಶ್ವರ ದೇವರು ಇಂದು ವಿವಿಧ ಕಾರ್ಯಕ್ರಮಗಳು ಜರುಗಿದವು. ಈ ಕಾರ್ಯಕ್ರಮದಲ್ಲಿ ಶ್ರೀ ಷಟಸ್ಥಳ ಬ್ರಹ್ಮ ಶಿವಾನಂದ ಶಿವಾಚಾರ್ಯರು ಬ್ರಹ್ಮಮಠ ನಾದ ಲಾಳಸಂಗಿ, ಶ್ರೀ ಪರಮ ಪೂಜ್ಯ ಡಾಕ್ಟರ್ ಅಭಿನವ ಸಿದ್ದರಾಮೇಶ್ವರ ಪೀಠಾಧಿಪತಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಸಂಸ್ಥಾನ ಮಠ ಕವಲಗಿ ಇಂಡಿ ಅಡಿಗಲ್ಲು ಸಮಾರಂಭವನ್ನು ನೆರವೇರಿಸಿ ತಂದೆ ತಾಯಿಗಿಂತ ದೊಡ್ಡವರು ಯಾರೂ ಇಲ್ಲ, ತಾಯಂದಿರ ಕೀರ್ತಿ ದೊಡ್ಡದು ಎಂದು ಉಡಿ ತುಂಬುವ ಕಾರ್ಯಕ್ರಮವನ್ನು ಮಾಡಲಾಯಿತು. ತದನಂತರ ರುದ್ರಾಕ್ಷಿಯ ಧಾರಣವನ್ನ ಮತ್ತು ರುದ್ರಾಕ್ಷಿಯ ವಿಶೇಷತೆ ಎಂದರೆ ಅದು ಶಿವನ ಕಣ್ಣಿನಿಂದ ಹುಟ್ಟಿದೆ ಎಂದು ನಂಬಲಾಗಿದ್ದು ಇದು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಕಾಯಿಲೆಗಳನ್ನು ಗುಣಪಡಿಸಲು, ಮನಸ್ಸನ್ನು ಶಾಂತಿಗೊಳಿಸಲು, ಆಧ್ಯಾತ್ಮಿಕ ಬೆಳವಣಿಗೆಗೆ ಬೆಳವಣಿಗೆಗೆ ಇದು ಸಹಾಯ ಮಾಡುವ ಶಕ್ತಿ ಹೊಂದಿದೆ. ವಿವಿಧ ಮುಖಗಳು ರುದ್ರಾಭಿಷೇಕಗಳಿಗೆ ರುದ್ರಾಕ್ಷಿಗಳಿಗೆ ವಿಭಿನ್ನ ದೇವರ ಶಕ್ತಿಗಳನ್ನು ನೀಡುತ್ತದೆ. ಪ್ರತಿಯೊಂದು ನಿರ್ದಿಷ್ಟ ಕಷ್ಟಗಳನ್ನು ನಿವಾರಿಸುತ್ತದೆ. ಏಕಮುಖಿಯಿಂದ ಹಿಡಿದು ಅನೇಕ ಮುಖಿಗಳು ಇವೆ. ಪೂಜ್ಯರು ಶ್ರೀಗಳ ಆಶೀರ್ವಾದ ವಚನ ನೀಡಿದರು. ಶ್ರೀ ಮರುಳಸಿದ್ದೇಶ್ವರ ಕೀರ್ತನೆಯನ್ನು ಜಗತ್ತಿಗೆ ಸಾರಲಿ ಎಂದು ಆಶೀರ್ವಾದ ವಚನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮಠದ ಪೂಜ್ಯರು, ಶ್ರೀಗಳು, ಊರಿನ ಗಣ್ಯರು, ಹಿರಿಯರು, ತಾಯಂದಿರು, ಗುರು ಹಿರಿಯರು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಎಂದು ಶ್ರೀ ಮರುಳಸಿದ್ದೇಶ್ವರ ಬಂದಂಥ ಭಕ್ತಾದಿಗಳಿಗೆ ಭಕ್ತರಿಗೆ ಅನ್ನ ಮಹಾಪ್ರಸಾದವನ್ನ ನೀಡಲಾಯಿತು. ದೇವರ ಪ್ರಸಾದ, ಅಂಬಲಿ ಕಿಚಡಿ ಈ ಪ್ರಸಾದವನ್ನು ಬಂದಂಥ ರೋಜು ರುಜಿನಗಳು ಬಯಲಾಗುತ್ತದೆ. ಮರುಳಸಿದ್ದೇಶ್ವರ ದೇವರ ಪವಿತ್ರ ಸ್ಥಾನ. ಕಷ್ಟದಲ್ಲಿ ಬಂದಂಥ ಭಕ್ತಾದಿಗಳ ಕಷ್ಟಗಳು ನಿವಾರಣೆಯಾಗುವುದು. ಮಹಾಮಹಿಮೆ ಸಿದ್ಧ ಪುರುಷರಾದ ಸಾಕ್ಷಾತ್ ದೇವರ ಸ್ವರೂಪವಾದ ಶ್ರೀ ಮರುಳಸಿದ್ದೇಶ್ವರ ದೇವರ ದರ್ಶನ ಪಡೆಯಲು ಅರಜನಾಳ, ಜಮುನಾಳ, ವಿಜಯಪುರ, ಸೋಲಾಪುರ, ಪುಣೆ ಸೇರಿದಂತೆ ಕರ್ನಾಟಕದ ಹಾಗೂ ಮಹಾರಾಷ್ಟ್ರಗಳಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವರು. ನಾಳೆ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಶ್ರೀ ಮರುಳಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ ಜರುಗುವುದು. ವಿವಿಧ ಕಲಾ ತಂಡಗಳಿಂದ ಮನರಂಜನೆ ಕಾರ್ಯಕ್ರಮ ನಡೆಯುತ್ತವೆ. Devu Kunchbal, C nine Kannada, Talikote.
ಬಾರಮ್ಮ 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 ಕಾಮದೇವತೆ ದುರ್ಗ ದೇವತೆ ರಾಮದೇವತೆ ದುರ್ಗ ದೇವತೆ ಎಲ್ಲ ದೇವರ ಶ್ರೀ ಅಂಬೆ ಅಂಬ ಅಂಬಾ ಭವಾನಿ ಜಗದಂಬ ಭವಾನಿ ಅಂಬಾ ಭವಾನಿ ಜಗದಂಬಾ ಭವಾನಿ. ಬನಶಂಕರಿ ನಾಮದಿಂದ ಬಾದಾಮಿಯೋಳು ಜಗದಾಂಬೆ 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 ಅಂಬಾ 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 ಅಂಬಾ.
ಆ ಟಿವಿನೇ ಬರ್ತಾನೆ ನಾವು ಹೊರಗಡೆ ಬರೋಲ್ಲ. ಟಿವಿ ಬರೋದು ಚೀಟಿ ನೋಡಿದ್ರೆ ಅವ್ರ ಕೈ ಆಟ ಮಾಡ್ಕೊಳ್ಳೋದು. ಬರ್ರಿ, ಯಾರಾದ್ರೂ ಇನ್ನೂ ರುದ್ರಾಕ್ಷಿ ಬಳಸೋದ್ರೆ ಕೈ ಗುರುಗಳು ರುದ್ರಾಕ್ಷಿ ಚೀಟಿ ಯಾರು ಬಂದಿಲ್ಲ ಅವ್ರು ಬಂದು ರುದ್ರಾಕ್ಷಿ ತಗೊಂಡು ಹೋಗ್ರಿ. ಅವ್ರಿಗೆ ಅಲ್ಲೇ ಹೋಗ್ಬಿಡ್ತಾರಲ್ಲ. ಸುಮ್ಮ ಹೇಳೋದು ಬಿಟ್ಟದು ಮಾತ್ರ ಜಾಸ್ತಿ. ದಯವಿಟ್ಟು ರುದ್ರಾಕ್ಷಿ ಯಾರು ತಗೊಂಡು ಹೋದ್ರೆ ಅಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿದ್ರೆ ನಿಮ್ಗೆಲ್ಲ ಡೈರೆಕ್ಟ್ ಪ್ರಸಾದ.